Hi, welcome back everyone. ಇವತ್ತಿನ ರೆಸಿಪಿ ಬಂದು ನೀವೇ ನೋಡ್ತಾ ಇದ್ದೀರಾ, ಪೆಪ್ಪರ್ ಅಂತ ಗೊತ್ತಾಗುತ್ತೆ ನೋಡಿದ ತಕ್ಷಣವೇ. ಬನ್ನಿ, ಈ ಪೆಪ್ಪರ್ ಚಿಕನ್ನ ಹೇಗೆ ಮಾಡೋದಂತ ನೋಡ್ಕೊಬರೋಣ. ನಾನು 1 kg fresh ಚಿಕನ್ನ ತೊಗೊಂಡಿದ್ದೀನಿ. ಜೀರಿಗೆ ಮತ್ತು ಮೆಣಸನ್ನು ಹುರಿದು ಪುಡಿ ಮಾಡಿರೋದು ತೊಗೊಂಡಿದ್ದೀನಿ. ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಿಂಬೆಹಣ್ಣು, ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿನ ಹುರಿದಿರೋದು ಪುಡಿ ಮತ್ತು ಅರಿಶಿನ ಪುಡಿ. ಅದು ಹುರಿದಿರೋ ಪುಡಿನ ಹೇಗೆ ಮಾಡೋದಂತ ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೋರಿಸ್ತೀನಿ. ಈಗ ಪೆಪ್ಪರ್ಗೆ ಅಂತ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಕಾಯ್ದ ಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಕಟ್ ಮಾಡಿರೋ ಪುದೀನ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಕಟ್ ಮಾಡಿರೋ 3 ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ. ಈರುಳ್ಳಿ ಎಲ್ಲ ಕೆಂಪು ಬಣ್ಣಕ್ಕಾಗೋ ತನಕ ಫ್ರೈ ಮಾಡ್ಕೊತೀನಿ. ನನಗಂತೂ ಮೋಸ್ಟ್ ಫೇವ್ರೇಟ್, ನಾನು ಮಾಡೋ ಚಿಕನ್ ರೆಸಿಪಿಯಲ್ಲಿ ಮೋಸ್ಟ್ ಫೇವ್ರೇಟ್ ಅಂದರೆ ಪೆಪ್ಪರೇನೆ. ತುಂಬಾ ಇಷ್ಟ ನನಗೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು 2 to 3 spoon ಅಷ್ಟು ಹಾಕ್ಕೊಂಡಿದ್ದೀನಿ. ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ತಿರುಗಿಸ್ತಾ ಇರಬೇಕು. ಏನಂದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ತಳ ಹಿಡಿಯೋ ಥರ ಆಗ್ತಿರುತ್ತೆ, ಅದರಿಂದ ತಿರುಗಿಸ್ತಾನೆ ಇರಬೇಕು. ಈಗ ಇದಕ್ಕೆ ತೊಳೆದಿರೋ ಚಿಕನ್ನ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ನಾನು ಯಾವಾಗ ನಾನ್ ವೆಜ್ ಐಟಮ್ ಮಾಡಿದ್ರೂ ಅಷ್ಟೇ ಉಪ್ಪನ್ನ ಬೇಗನೆ ಹಾಕ್ಬಿಡ್ತೀನಿ. ಅದರಿಂದ ಮಟನ್ ಚಿಕನ್ಗೆಲ್ಲ ತುಂಬ ಚೆನ್ನಾಗಿ ಉಪ್ಪು ಹಿಡ್ಕೊಳ್ಳುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಅರ್ಧದಷ್ಟು ಚಿಕನ್ ಬೆಂದಿದೆ ನೋಡಿ. ಸೈಡಲ್ಲೆಲ್ಲ ನೀರು ಮತ್ತು ಎಣ್ಣೆ ಬಿಡ್ಕೊಂಡಿದೆ. ಈಗ ನಾನು ಇದಕ್ಕೆ ಅರ್ಧ ಸ್ಪೂನಷ್ಟು ಅಡುಗೆ ಅರಿಶಿಣನ ಹಾಕಿ ತಿರುಗಿಸ್ಕೊತೀನಿ. ಚಿಕನ್ ಆಲ್ಮೋಸ್ಟ್ ಬೆಂದಿದೆ ಅಂತ ಆದಮೇಲೆ ನಾವೇನು ಹುರಿದು ಪುಡಿ ಮಾಡಿದ್ದೀವಿ ಜೀರಿಗೆ ಮತ್ತು ಮೆಣಸು ಪೌಡರ್, ಅದನ್ನು ಹಾಕ್ಕೊಳ್ಳಿ. ಒಂದು 4 ಸ್ಪೂನ್ 5 ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಯಾಕಂದರೆ ಪೆಪ್ಪರ್ ಅಂದರೆ ಮೇಯ್ನ್ ಬೇಕಿರೋದೇ ಅದು. ಹಾಗಾಗಿ ಅದೇ ಜಾಸ್ತಿ ಬೇಕಾಗಿರೋದು. ಅದನ್ನ ಜಾಸ್ತಿ ಹಾಕಿದಷ್ಟು ಟೇಸ್ಟು ಅಷ್ಟು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಆಗಲೇ ಏನು ಹೇಳಿದೆ, ಖಾರ ಪುಡಿ ಮತ್ತು ಧನಿಯಾ ಪುಡಿನ ರೋಸ್ಟ್ ಮಾಡಿರೋದಂತ, ಅದನ್ನು ಅಷ್ಟೇ ಒಂದು 5ರಿಂದ 6 ಸ್ಪೂನು, ಇನ್ನೂ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನೀವು ಕಲರ್ನ ನೋಡ್ಕೊಳ್ಳಿ ಮತ್ತು ಖಾರಾನ ನೋಡ್ಕೊಳ್ಳಿ ಇಂಪಾರ್ಟೆಂಟಾಗಿ. ನೋಡಿ ನಾನು ಹೇಗೆ ಖಾರ ಪುಡಿನ ಮತ್ತು ಧನಿಯಾ ಪುಡಿನ ಹುರಿತಾ ಇದ್ದೀನಿ ಅಂತ. ಇದೇನಿದು ಸೀದೋಗ್ಬಿಡ್ತಿದೆಯಲ್ಲ ಅಂತ ಹೆದರ್ಕೋಬೇಡಿ, ಅದು ಹಾಗೇ ಆಗೋದು. ಫುಲ್ ಬ್ಲ್ಯಾಕ್ ಆಗೋ ತನಕ ರೋಸ್ಟ್ ಮಾಡ್ಕೊಬೇಕು.
ಆ ರೀತಿ ರೋಸ್ಟ್ ಆದಾಗಲೇ ಪೆಪ್ಪರ್ ಚಿಕನ್ಗೆ ಒಂದು ಚೆನ್ನಾಗಿ ಕಲರ್ ಸಿಗುತ್ತೆ. ನಾನೀಗ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ತಳ ಹಿಡಿದ್ಬಿಡುತ್ತೆ ಇಲ್ಲಾಂದರೆ, ಹಾಕಿಲ್ಲ ಅಂದರೆ, ಅದಕ್ಕೋಸ್ಕರ ಒಂದು ಅರ್ಧ ಗ್ಲಾಸಷ್ಟು ಹಾಕ್ತಾಯಿದ್ದೀನಿ.
ಈಗ ನಾನು ಇದಕ್ಕೆ ತೊಳೆದು ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೇನು ಸ್ಟವ್ ಆಫ್ ಮಾಡೋ ಟೈಮಲ್ಲಿ ಒಂದು ಅರ್ಧ ನಿಂಬೆಹಣ್ಣ ಹಾಕ್ತಾಯಿದ್ದೀನಿ ನಾನು. ತುಂಬ ಅಂದರೆ ತುಂಬಾ ಸ್ಪೈಸಿಯಾಗಿ ಆ್ಯಂಡ್ ಟೇಸ್ಟಿಯಾಗಿರುತ್ತೆ ಪೆಪ್ಪರ್. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೇನು ಚೆನ್ನಾಗಿರುತ್ತೆ. ಈಗ ನೋಡಿ, ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಕಲರ್ ನೋಡಿ ಹೇಗೆ ಕಾಣಿಸ್ತಾ ಇದೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you so much.